ಹಸಿವು ಎಂದೂರ ಹೊಟ್ಟೆ ತುಂಬಿ ಹರಸುತ್ತಾಳೆ ಅಮ್ಮ ಅಮ್ಮ ಎಂದರೆ ಅನ್ನ ನೀಡುತ್ತಾಳೆ ಹಸಿವು ಎಂದೂರ ಹೊಟ್ಟೆ ತುಂಬಿ ಹರಸುತ್ತಾಳೆ ಹೊರನಾಡಿನ ಪಂಚಪ್ರಿ ಹೈಪೋಥೆಸಿಸ್ ನೆನಪಿಟ್ಟುಕೊಳ್ಳೋಣ ಇವತ್ತು ನಾನು ಒಂದು ಐದು ವಿಷಯಗಳಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭಾಗ್ತೀನಿ ಎಲ್ಲರೂ ಸೇತಾ ಸಾಂಪ್ರದಾಯಿಕ ಕಪ್ಪಾಡ್ಕೊಂಡು ಈ ಜಾತ್ರಾಕೂಟಕ್ಕೆ ಅಸೋಸಿಯೇಟ್ ಮಾಡ್ಕೊಂಡುalle ಪ್ರಸಾದನೂ ಸ್ಟಾರ್ಟ್ ಆಗ್ತೀತೆ ಸೌಭಾಗ್ಯ ಭಗೇಶ್ವರಿ ಸೌಭಾಗ್ಯ ಭಗೇಶ್ವರಿ ಸೌಂದರ್ಯ ಲತಾ ದೇವಿ ಸೌಭಾಗ್ಯ ಭಗೇಶ್ವರಿ ಸೌಂದರ್ಯ ಲತಾ ದೇವಿ ವಿದ್ಯಾನದಾದ ಭಗೇಶ್ವರಿ ಮಾತನ್ನ ಕುರಿ పానాక్ష పరవే హసి వందను భవతి భిక్షా దేయందను கை பிரயில வரும் அந்த உபவாசிங்கவே இல்ல தாயி திண்ணில் அம்மா அம்மா எந்த அண்ண்த்தா ஹசிவு இல்லை അമ്മ അമ്മ എന്തര അന്നിടത്തേ ശ്രീ ശങ്കര ಕಾಮಧೇನು ಕಲ್ಪವೃಕ್ಷ ತಾನಾದಳು ವೇದಾದಿ ವಿದ್ಯೆಗಳ ಅಮೃತಾನದ ಅಕ್ಷಯದ ಭಾಂಡವನೇ ಕೈಗಿತ್ತಳು ಅನ್ನ ಬ್ರಹ್ಮದೇವಿ ಮಾನವ ಮಮತಾ ಮಾಾಯಿ ിശക്തിയ ആത്മ ഈ അന്നപൂർണെ തായി അമ്മ അമ്മ എന്തേ അന്നാളെ ഹിമു എന്തൂര തുമ്പി ഹാളെ അമ്മ അമ്മ എന്താളെ ഹിമു എന്തൂര തുമ്പി അന്നപൂർ ஜனிராணி நாடினே அன்னி நாடின ஜன பஞ்சபிரணி அம்மா அம்மா அன்ன நீடுத்தா